ರೋಹಿತ್ ಶರ್ಮಾ ಅವರೊಂದಿಗೆ ಬ್ಯಾಟಿಂಗ್ ಮಾಡುವುದು ಯಾವಾಗಲೂ ನನಗೆ ಸಂತೋಷವಾಗುತ್ತೆ. ವಿರಾಟ್ ಕೊಹ್ಲಿ. ರೋಹಿತ್ ಶರ್ಮಾ ದೇವರ ಕೊಡುಗೆಯ ಪ್ರತಿಭೆಗಳಲ್ಲಿ ಒಬ್ಬರು. M S Dhoni. Rohit bat ಮಾಡುವ ರೀತಿ ಮತ್ತು ಅವನು ಜನರನ್ನು ಕೆಳಗಿಳಿಸುವ ಪ್ರಯತ್ನವಿಲ್ಲದ ಸ್ವಭಾವವನ್ನು ನಾನು ಇಷ್ಟಪಡುತ್ತೇನೆ. ಜೋಸ್ ಬಟ್ಲರ್. ಅವನು ಅದ್ಭುತ. ರೋಹಿತ್ ಅವರ ಬ್ಯಾಟ್ ಸ್ವಿಂಗ್ನಿಂದಾಗಿ ಚಲನೆಯಲ್ಲಿರುವ ಕವಿತೆಯಾಗಿದೆ. ನಯನವಾದ ಸ್ವಿಂಗಿಗೆ ಬಂದಾಗ ಒಂದು ವರ್ಗವನ್ನು ಹೊರತುಪಡಿಸಿ ರೋಹಿತ್ ಅವರ ಸ್ವಿಂಗ್ ಒಂದು ಲೋಲಕದಂತಿದೆ. ಸಚಿನ್ ತೆಂಡೂಲ್ಕರ್. ರೋಹಿತ್ ಶರ್ಮಾ ನನ್ನ ಪ್ರಕಾರ ಭಾರತ ಕಂಡ ಅತ್ಯುತ್ತಮ ಪ್ರತಿಭೆ. ಗೌತಮ್ ಗಂಭೀರ್. ರೋಹಿತ್ ಶರ್ಮಾ ನೈಸರ್ಗಿಕವಾಗಿ ಪ್ರತಿಭಾನ್ವಿತ ಆಟಗಾರನ ಅತ್ಯುತ್ತಮ ಉದಾಹರಣೆ. Michael Atherton. Rohit top batsman ಎಂದು ನಾನು ಹೇಳಬೇಕಾಗಿಲ್ಲ. ಅವನು ಏನು ಮಾಡಬಹುದು ಎಂಬುದು ನಮಗೆಲ್ಲರಿಗೂ ತಿಳಿದಿದೆ. ಸೌರವ್ ಗಂಗೂಲಿ. ಸೀಮಿತ ಓವರ್ಗಳ ಕ್ರಿಕೆಟಿನಲ್ಲಿ ರೋಹಿತ್ ಶರ್ಮಾ ಅವರಂತೆ ಬ್ಯಾಟಿಂಗ್ ಮಾಡಲು ನಾನು ಇಷ್ಟಪಡುತ್ತೇನೆ. ಸುನಿಲ್ ಗವಾಸ್ಕರ್. ರೋಹಿತ್ ಶರ್ಮಾ ಆಟವನ್ನು ನೋಡುವುದು ಶುದ್ಧ ಆನಂದ. ಜಹೀರ್ ಅಬ್ಬಾಸ್. ರೋಹಿತ್ ನಿವೃತ್ತಿ ಆದಾಗ ತೆಂಡೂಲ್ಕರ್, ದ್ರಾವಿಡ್ ಎಂದು ಪರಿಗಣಿಸಲಾಗುವುದು. ಹರ್ಭಜನ್ ಸಿಂಗ್. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. Thank you.